Welcome back to my channel. Once again ಎಲ್ಲರಿಗೂ ಹ್ಯಾಪಿ new year ಅಂತ ಹೇಳ್ತಾ ಈ ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಸೊ ಒನ್ ಡೇ ಲೇಟಾಗಿ ಈ ವಿಡಿಯೋ ಬರ್ತಿದೆ. ಸೊ ಈ ವಿಡಿಯೋ ಪೂರ್ತಿಯಾಗಿ ನೋಡಿ. ನಿಮಗೆ ಈ ವಿಡಿಯೋ ಇಷ್ಟ ಆದರೆ ಲೈಕ್, ಶೇರ್, ಕಮೆಂಟ್ ಮಾಡಿ. ಮತ್ತು ಇನ್ನೂ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡ್ಕೊಂಡು ಈ ವಿಡಿಯೋನ ವಾಚ್ ಮಾಡಿ ಅಂತ ಕೇಳ್ತಾ ನಾನು ಈ ಒಂದು ಪುಟ್ಟ ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಸೊ ಇವಾಗ ಬೆಳಗ್ಗೆನೇ ರಂಗೋಲಿ ಎಲ್ಲ ಹಾಕಿದ್ದಾಯಿತು. ಹೊಸ ವರ್ಷದ ದಿನ ಹ್ಯಾಪಿ new year ಅಂತ ಕೂಡ ನಾನು ಬರೆದಿದ್ದೀನಿ. ಸೊ ಬ್ಯಾಂಗ್ಳೂರಲ್ಲೆಲ್ಲ ಅದೇ ಥರನೇ ನಾನು ಹಾಕ್ತಾಯಿದ್ದೆ. ಸೊ ಇಲ್ಲಿ same as it is, but ಅಲ್ಲಿಗೂ ಇಲ್ಲಿಗೂ ತುಂಬ ವ್ಯತ್ಯಾಸ ಇದೆ ಅಂತಲೇ ಹೇಳ್ಬೋದು. ಸೊ ಬೆಳಗ್ಗೆನೇ ನಮ್ಮ ಮನೆಯವರು ನೀರುಳ್ಳಿಗೆಲ್ಲ ಹುರಿ ಹಾಕಿ ತೋಟದ ಹತ್ರ ಹೋಗಿದ್ದರು. ಸೊ ಇಲ್ಲಿ ನಮ್ಮ ರುಟೀನ್ಗಳು ತುಂಬಾ ಚೇಂಜಸ್ ಆಗುತ್ತೆ. ಬ್ಯಾಂಗ್ಳೂರಿಗೂ ಇಲ್ಲಿಗೂ ತುಂಬಾ ವ್ಯತ್ಯಾಸ ಇದೆ ಅಂತಲೇ ಹೇಳ್ಬೋದು. ಸೊ ಬೆಳಗ್ಗೆನೇ ನಾನು ಇವತ್ತು ಟಿಫನ್ಗೆ ಪೂರಿ ಮಾಡ್ತಾಯಿದ್ದೆ. ಸೊ ಸ್ವೀಟ್ ಏನಾದರೂ ಮಾಡೋಣ ಅಂತ ಅಂದ್ಕೊಂಡೆ, ಬಟ್ ಟೈಮ್ ಆದರೆ ಮಾಡೋಣ, ಇಲ್ಲಾಂದರೆ ಮಕ್ಕಳು ಸಂಜೆ ಬರ್ತಾರಲ್ವ, ಆವಾಗ ಏನಾದರೂ ಮಾಡಿಕೊಡೋಣ ಅಂತ ಅಂದ್ಕೊಂಡೆ. ನೋಡೋಣ, ಟೈಮ್ ಇದ್ದರೆ ಮಾಡೋದು, ಇಲ್ಲ ಅಂದರೆ ಸಂಜೆ ಬಂದಾಗ ಮಾಡೋದು ಅಂತ ಹೇಳಿ. ಸೊ ನಿನ್ನೆ ರಾತ್ರಿಯೇ 12 ಗಂಟೆಗೆ ಕೇಕೆಲ್ಲ ತೊಗೊಂಡು ಬಂದಿದ್ದರು. ಒಂದು 10:30ಗೇನೋ ಬಂದರು ತೊಗೊಂಡು ಕೇಕು. ಸೊ ಕೇಕೆಲ್ಲ ಕಟ್ ಮಾಡಿದ್ದಾಯಿತು. ಇನ್ನೇನು ಮಕ್ಕಳಿಗೆ ಕೇಕ್ ಒಂದು ತಂದು ಕೊಟ್ಬಿಟ್ರೆ ಇನ್ನು ಯಾವ ಸ್ವೀಟು ಅಷ್ಟಾಗಿ ಕೇಳೋದಿಲ್ಲ. ಸೊ ಕೇಕ್ ಆಲ್ಮೋಸ್ಟ್ ಕಟ್ ಮಾಡಿರೋದ್ರಿಂದ ಬೆಳಗ್ಗೆ ಸುಮ್ಮನೆ ಸೈಲೆಂಟಾಗಿದ್ದರು. ಇಲ್ಲ ಅಂತ ಹೇಳಿದರೆ ಬೆಳಗ್ಗೆ ನನಗೆ ಅದು ಬೇಕು ಇದು ಬೇಕು ಅಂತ ತುಂಬಾ ತಲೆ ತಿಂತಾಯಿದ್ರು. ಸೊ ಬೆಳಗ್ಗೆ ರೈಸ್ ಐಟಮ್ ಇವತ್ತೇನು ಬೇಡ ನನಗೆ, ಚಪಾತಿ ಇಲ್ಲಾಂದರೆ ಪೂರಿ ಇಲ್ಲಾಂದರೆ ದೋಸೆ ಆ ಥರ ಏನಾದ್ರು ಮಾಡಿಕೊಡು ಅಂತ ಕೇಳ್ತಾಯಿದ್ರು. ನಾನು ಹಾಗಾಗಿ ಸರಿ ಪೂರಿನೇ ಮಾಡಿಬಿಡೋಣ ಅಂತೇಳಿ ಪೂರಿ ಹಿಟ್ಟು ಕಲಸಿಟ್ಟೆ. ಸೊ ಅದಕ್ಕೆ ಒಳ್ಳೆ ಕಾಂಬಿನೇಷನ್ ಸಿಂಪಲಾಗಿ ಬೇಗ ಆಗುವಂಥದ್ದು ದಾಲ್ ಅಂತಲೇ ಹೇಳ್ಬೋದು. ಸೊ ನಾನಿವಾಗ ತೊಗರಿಬೇಳೆ ಮತ್ತು ಮೈಸೂರು ಬೇಳೆ ಎರಡೂ ಕೂಡ ಹಾಕಿ ವಾಶ್ ಮಾಡಿ ಇಟ್ಕೊಂಡಿದ್ದೀನಿ. ಸೊ ಇದಕ್ಕೆ ನಾನು ಉಪ್ಪು ಮತ್ತು ರುಚಿಗೆ ತಕ್ಕಷ್ಟು ಉಪ್ಪು ಮತ್ತು ಸ್ವಲ್ಪ ಅರಶಿನ ಪುಡಿ ಮತ್ತು ಇದಕ್ಕೆ ಒಂದು 2 ಟೊಮ್ಯಾಟೊ ಕಟ್ ಮಾಡಿರುವಂಥದ್ದು ಮತ್ತು 3ರಿಂದ 4 ಒಣಗಿದ ಮೆಣಸಿನ್ಕಾಯಿ, ಜಜ್ಜಿರೋ ಅಂಥ ಒಂದು ಪೂರ್ತಿ ಬೆಳ್ಳುಳ್ಳಿನ ನಾನು ಇದಕ್ಕೆ ಹಾಕ್ಕೊಂಡಿದ್ದೀನಿ. ಸೊ ಇದನ್ನು ನಾವು ಒಂದು 3ರಿಂದ 4 ವಿಷಲ್ ಕೂಗಿಸ್ಬಿಟ್ರೆ ಆಯಿತು. ಇದು ಒಟ್ಟು ಬೇಳೆ ಎಲ್ಲ ಮಸ್ತಿರಬೇಕು. ಸೊ ತುಂಬ ಸಿಂಪಲಾಗಿ ತುಂಬಾ ಈಸಿಯಾಗಿ ಮಾಡೋವಂಥ ದಾಲ್ ಇದು. ಟೈಮ್ ಮತ್ತು ತುಂಬ ಸೇವ್ ಆಗುತ್ತೆ. ಸೊ ಇಲ್ಲಿ ನಮ್ಮದು ಹಸುಗಳಿರೋದ್ರಿಂದ ಇವಾಗ ನಮ್ಮ ಹಸುನೇ ಹಾಲು ಕೊಡ್ತಾ ಇದೆ ಒಂದು. ಸೊ ಅದ್ರದ್ದು ಹಾಲಿದು. ಇವಾಗ ನಾವು ಬ್ಯಾಂಗ್ಳೂರಲ್ಲಿರುವಾಗ ಪ್ಯಾಕೆಟ್ ಹಾಲು ಯೂಸ್ ಮಾಡ್ತಿದ್ವಿ, ಬಟ್ ಇಲ್ಲಿ ನಾವು ಫುಲ್ಲು ಒರ್ಜಿನಲ್ ಆಗಿರುವಂಥ ಹಾಲನ್ನ ಯೂಸ್ ಮಾಡ್ತಾಯಿದ್ದೀವಿ. ಒರ್ಜಿನಲ್ ಅಂದರೆ ನಾಟಿ ಹಸು ಹಾಲು ಒಳ್ಳೆಯದು ಅಂತ ಹೇಳ್ತಾರೆ, ಬಟ್ ನಮ್ಮದು ನಾಟಿ ಹಸು ಅಲ್ಲ, ನಮ್ಮದು HF. So ಇದಕ್ಕಿಂತ ಒಳ್ಳೇದು ಬಂದು ನಾಟಿ ಹಸು ಹಾಲು. ಹಾಲು ತುಂಬಾ ಗಟ್ಟಿ ಇರೋದ್ರಿಂದ ನಾನು ಒಂದು ಲೋಟ ಹಾಲಿಗೆ ಒಂದು ಮುಕ್ಕಾಲು ಲೋಟ ನೀರನ್ನ ಹಾಕ್ತೀನಿ. ತುಂಬ ಗಟ್ಟಿ ಹಾಲು ಕುಡಿಸ್ಬಾರ್ದು ಮಕ್ಕಳಿಗೆ, ಕಫ ಗಟ್ಟುತ್ತೆ. ಸೊ ಹಾಗೆ ಮಕ್ಕಳಿಗೆ ಬೂಸ್ಟ್ ಹಾಕ್ಕೊಡ್ತಾ ಇದ್ದೆ. ಬೂಸ್ಟ್ ಅಂತೂ ನನ್ನ ಮಗ ನೋಡಿಬಿಟ್ರೆ ಒಂದು ಬಾಟಲ್ ಪೂರ್ತಿ ಖಾಲಿ ಮಾಡಿಟ್ಟಿದ್ದಾನೆ. ಆಲ್ರೆಡಿ ತಳಕ್ಕೆ ಹೋಗಿದೆ, ಒಂದು ತಂದು ಒಂದು 4-5 ದಿನಕ್ಕೆ ಅದೆಲ್ಲ ಖಾಲಿ ಮಾಡಿಟ್ಬಿಟ್ಟಿದ್ದಾನೆ. ಹಾಗೆ ತಿಂದು ಪೌಡ್ರ್ ಸಮೇತ ತಿಂತಾನೆ ಹಾಗೇನೆ. ಸೊ ಹಾಗೆ ನಾನು ಕೂಡ ಕಾಫಿ ಟೀ ಎಲ್ಲ ಬಿಟ್ಟಿದ್ದೀನಿ. ಸೊ ಇವಾಗ ನಾನು ಕೂಡ ಸ್ವಲ್ಪ ಬೂಸ್ಟ್ ಹಾಕ್ಕೊಂಡಿದ್ದೀನಿ. ಇವಾಗ ಬೆಳಿಗ್ಗೆನೇ ಈ ಚಳಿ ವೆದರ್ಗೆ ಫಸ್ಟು ಕಾಫಿ ಕುಡಿದ್ಬಿಟ್ರೆ ಎಷ್ಟೋ ರಿಲೀಫ್ ಅನಿಸುತ್ತೆ. ಸೊ ಹಾಗಾಗಿ ಫಸ್ಟು ಕಾಫಿ ಕುಡಿದ್ಬಿಟ್ಟು ಆಮೇಲೆ ಮುಂದಿನ ಕೆಲಸ ಮಾಡ್ಕೊಳ್ಳೋಣ ಅಂತ ಹೇಳಿ ಫಸ್ಟು ಕಾಫಿ ಎಲ್ಲ ಕುಡ್ದಿದ್ದಾಯಿತು. ಸೊ ಇವಾಗ ದಾಲ್ ಕೂಡ ನೀವು ನೋಡ್ತಾ ಇರ್ಬೋದು, ಫುಲ್ ಎಲ್ಲ ಮಸ್ತೋಗಿದೆ. ಒಂದು ಸರಿ ಸ್ಪೂನಲ್ಲಿ ಒಂದು 2-3 ಸರಿ ಈ ರೀತಿ ತಿರುಗಿಸ್ಕೊಂಡ್ರೆ ಸಾಕು. ಇವಾಗ ಇದಕ್ಕೊಂದು ಸಿಂಪಲ್ ಆಗಿರುವಂಥ ಒಂದು ಒಗ್ಗರಣೆನ ಹಾಕಬೇಕು. ಇದಕ್ಕೆ ಯಾವುದೇ ರೀತಿಯಾದ ಈರುಳ್ಳಿ ಎಲ್ಲ ಬೇಡ. ಸೊ ಹಾಗೆ ಒಂದು ಕಡಾಯಿ ಅಥವಾ ಪ್ಯಾನ್ ಏನಾದರೂ ತೊಗೊಂಡು ಒಗ್ಗರಣೆ ಮಾಡ್ಕೊಳ್ಳಿಕ್ಕೆ ಸ್ವಲ್ಪ ಎಣ್ಣೆ ಹಾಕ್ಕೊಂಡಿದ್ದೀನಿ, ಮತ್ತು ಸಾಸಿವೆ, ಸ್ವಲ್ಪ ಜೀರಿಗೆ. ಇದಕ್ಕೆ ನಾವು ಹಸಿಮೆಣಸಿನ್ಕಾಯಿ ಕೂಡ ಯೂಸ್ ಮಾಡ್ಬೋದು, ಬಟ್ ನಾನಿಲ್ಲಿ ಹಸಿಮೆಣಸಿನ್ಕಾಯಿನ ಯೂಸ್ ಮಾಡ್ತಾಯಿಲ್ಲ. ಬೇಯಿಸ್ಕೊಳ್ಳಿಕ್ಕೆ ಕೂಡ ಒಂದು 4 ಒಣಗಿನ ಮೆಣಸಿನ್ಕಾಯಿ ಹಾಕ್ಕೊಂಡಿದ್ದೆ. ಸೊ ಒಗ್ಗರಣೆಗೂ ಕೂಡ ನಾನು ಪೀಸ್ ಮಾಡಿ ಒಂದು 2-3 ಒಣಮೆಣಸಿನ್ಕಾಯಿ ಮತ್ತು ಸ್ವಲ್ಪ ಕರಿಬೇವು, ಇದಿಷ್ಟು ಒಗ್ಗರಣೆ ಸಿಂಪಲ್ ಆಗಿರೋವಂಥ ಒಗ್ಗರಣೆ ಮಾಡಿದ್ರೆ ಮುಗ್ದೇ ಹೋಯಿತು. ಸೊ ಇವಾಗ ಒಗ್ಗರಣೆ ಮಾಡಿರೋವಂಥದ್ದು ನಾವು ಬೇಯಿಸ್ಕೊಂಡಿರೋವಂಥ ದಾಲ್ ಏನಿದೆ, ಬೇಳೆ ಏನಿದೆ, ಅದಕ್ಕೆ ನಾನು ಇದನ್ನು ಹಾಕ್ತಾಯಿದ್ದೀನಿ. ಸೊ ಇಷ್ಟೇ ನೋಡಿ, ಸಿಂಪಲ್ ಆಗಿರುವಂಥ ಒಳ್ಳೆ ಪೂರಿಗೆ ಒಳ್ಳೆ ಕಾಂಬಿನೇಷನ್ ಆಗಿರುವಂಥ ದಾಲ್ ರೆಡಿ ಆಯಿತು. ಸೊ ಟೈಮ್ ಕೂಡ ತುಂಬಾ ಸೇವ್ ಆಗುತ್ತೆ ಇದು. ನಮಗೆ ಸಡನ್ಲಿ ನಾವೇನಾದರೂ ಮಾಡ್ಕೋಬೇಕು ಅಂತ ಹೇಳಿದ್ರೆ ಈ ರೀತಿ ಮಾಡಿಕೊಂಡ್ರೆ ಮುಗ್ದೋಯ್ತು. ಈ ದಾಲ್ನ ನಾವು ಜೀರಾ ರೈಸ್ಗೂ ಕೂಡ ಯೂಸ್ ಮಾಡ್ಬೋದು, ಚೆನ್ನಾಗಿರುತ್ತೆ ಕಾಂಬಿನೇಷನ್ ಆಗಿ. ಒಂದು ಖಾರ ನಮಗೆ ಎಷ್ಟು ಬೇಕು ನೋಡ್ಕೊಂಡು, ಬೇಕು ಅಂದರೆ ಸ್ವಲ್ಪ ಖಾರದ ಪುಡಿ ಹಾಕ್ಕೊಂಡ್ರೆ ದಾಲ್ ರೆಡಿ ಆಯಿತು. ಇವಾಗ ಮಕ್ಕಳಿಗೆ ಹೊಸ ವರ್ಷದಿಂದ ಒಂದು ಒಳ್ಳೆ ಅಭ್ಯಾಸ ಮಾಡಿಸಿ ಕಳಿಸೋಣ ಅಂತ ಹೇಳಿ ಬೆಳಗ್ಗೆನೆ ದೀಪ ಹಚ್ಚಿಸಿ ಗಣಪತಿಗೆ ಗರಿಕೆ ಇಟ್ಟು ಕೈ ಮುಗಿದುಬಿಟ್ಟು ಹೋಗಲಿ ಅಂತ ಇವತ್ತಿಂದ ಒಳ್ಳೆ ಅಭ್ಯಾಸನ ಮಾಡಿಸ್ತಾ ಇದ್ದೀನಿ. ಬೆಳಗ್ಗೆನೆ ಕಸ ಕೂಡ ಗೂಡಿಸ್ಕೊಟ್ಟಿದ್ದಾಯಿತು. ಬೆಳಗ್ಗೆನೆ ಆಳು ಕಸ ಎಲ್ಲ ಗುಡಿಸಿ, ನಾನು ನೆಲವೆಲ್ಲ ಒರೆಸಿ ಮಕ್ಳ ಹತ್ರನೇ ಪೂಜೆ ಮಾಡಿಸಿ ಕಳ್ಸೋಣ ಅಂತ ಅಂದ್ಕೊಂಡಿದ್ದೆ, ಬಟ್ ಟೈಮ್ ಸಾಕಾಗಲಿಲ್ಲ. ಹಾಗಾಗಿ ಈ ಸರಿ ಕಸ ಎಲ್ಲ ಗುಡಿಸಿ ದೀಪ ಹಚ್ಚೋಗ್ರಿ, ನಾನು ಆಮೇಲೆ ಬೇಕಾದರೆ ನಾನು ಕ್ಲೀನ್ ಮಾಡ್ಕೊಂಡು ಮಾಡ್ಕೋತೀನಿ ಪೂಜೆನ ಅಂತ ಹೇಳಿ ಗರಿಕೆ ಇಡಿಸಿ ಕಳಿಸ್ತಾ ಇದ್ದೀನಿ ಇಬ್ಬರ ಹತ್ರನೂ. ಸೊ ಇದು ನಾನು ನಮಗೆ ಯಾರೋ ಹೇಳಿದರು. ಸೊ ಇದು ಆ್ಯಕ್ಚುಲಿ ಒಳ್ಳೆಯದು ಅಂತ ಗೊತ್ತಿತ್ತು, ಬಟ್ ನಾವು ಅದನ್ನು ರೂಢಿಯಲ್ಲಿ ಇಟ್ಕೊಂಡಿರಲಿಲ್ಲ. ಸೊ ಅದು ನಮ್ಮದು ತಪ್ಪು. ಯಾರಾದರೂ ಒಬ್ಬರು ಹೇಳ್ತಿದ್ದಾರೆ ಅಂದಾಗ ಅದನ್ನು ಅರ್ಥ ಮಾಡ್ಕೋಬೋದಾಗಿತ್ತು. ಸೊ ನಮಗೆ ಗೊತ್ತಿದ್ದು ಗೊತ್ತಿದ್ದು ತಪ್ಪು ಮಾಡ್ತೀವಿ ಅಂತ ಹೇಳ್ತೀವಲ್ಲ, ಇದೇನೇ. ಸೊ ಯಾರ್ದಾದ್ರೂ ಒಬ್ಬರು ಬಾಯಲ್ಲಿ ಈ ಥರ ಅಂತ ಕೇಳಿದಾಗ ನಾವಲ್ಲಿ ಅರ್ಥ ಮಾಡ್ಕೊಂಡು, ಸೊ ಇದನ್ನೇ ಅಭ್ಯಾಸ ಮಾಡಿದ್ರೆ ಒಳ್ಳೇದಲ್ವಾ ಅಂತ ಅಂದ್ಕೊಂಡ್ವಿ. ಸೊ ಹಾಗೆ ಮಕ್ಳ ಹತ್ರ ಇಬ್ಬರ ಹತ್ರನೂ ದೀಪ ಹಚ್ಚಿಸಿ ಕರ್ಕೆಲ್ಲ ಇಡಿಸಿ ಆಯಿತು. ಇವಾಗ ಪೂರಿ ಮಾಡ್ಕೋಬೇಕು. ಸೊ ಅಲ್ಲಿ ನನಗೆ ಟೈಮು ಸ್ವಲ್ಪ ಇದ್ದಿದ್ದರಿಂದ ಬ್ಯಾಂಗ್ಳೂರಲ್ಲಿ ನಾನು ಹೆಂಗೆ ಬೇಕಂಗೆ ಮಾಡ್ಕೋತಾ ಇದ್ದೆ. ಸೊ ಇಲ್ಲಿ ನನಗೆ ಟೈಮ್ ಸಾಕಾಗಲ್ಲ, ಬೆಳಿಗ್ಗೆನೆ ಮಕ್ಕಳು ಸ್ಕೂಲ್ ವ್ಯಾನ್ ಕೂಡ ಬರುತ್ತೆ. ಇದು ಹಳ್ಳಿ ಆಗಿರೋದ್ರಿಂದ ನಾವೇನು ಸ್ಕೂಲ್ ಹತ್ರ ಹೋಗಿ ಬಿಟ್ಟು ಬರೋದಿಲ್ಲ. ಸೊ ಮಕ್ಕಳು ಸ್ಕೂಲ್ ವ್ಯಾನೇ ಇಲ್ಲಿಗೆ ಬರುತ್ತೆ. ಸೊ ಹಂಗಾಗಿ ಆ ಟೈಮ್ನ ನಾವು ಪಿಕಪ್ ಮಾಡಬೇಕಲ್ವ, ಹಾಗಾಗಿ ಸ್ವಲ್ಪ ಆದಷ್ಟು ಬೇಗ ಬೇಗನೆ ತಿಂಡಿ ಮಾಡಿಕೊಡ್ಬೇಕಾಗತ್ತಿಲ್ಲಿ. ಅಲ್ಲೆಲ್ಲ ನಾನು ಚಿಕ್ಕ ಚಿಕ್ಕ ಪೂರಿನ ಒಸ್ಕೊಡ್ತಿದ್ದೆ. ಬಟ್ ಇಲ್ಲಿ ನನಗೆ ಆ ಚಿಕ್ಕ ಚಿಕ್ಕದು ಪೂರಿ ಒಸ್ಕೊಡ್ಲಿಕ್ಕೆ ಟೈಮ್ ಸಾಕಾಗೋದಿಲ್ಲ ಅಂತ ಹೇಳ್ಬಿಟ್ಟು ದೊಡ್ಡದು ಒಂದು ಪೂರಿ ದಪ್ಪನಾಗಿ ಒಸ್ದ್ಬಿಟ್ಟು ಈ ಥರ ಚಾಕುಲಿ 4 ಪೀಸ್ ಮಾಡ್ತೀನಿ. ಸೊ ಶೇಪ್ ಕೂಡ ಡೈಮಂಡ್ ಶೇಪಲ್ಲಿ ತುಂಬಾ ಚೆನ್ನಾಗಿ ಕಾಣುತ್ತೆ ಮತ್ತು ದಪ್ಪನೂ ಇರುತ್ತೆ. ನಾವು ಈಸಿಯಾಗಿ ಈ ರೀತಿ ಒಂದೇ ಸರಿ 4 ಪೂರಿನ ನಾವು ಈ ರೀತಿ ಮಾಡ್ಕೊಂಬಿಡ್ಬೋದು. ಸೊ ಹಾಗೆ ನಾವು ಯೂಸ್ ಮಾಡುವಂಥದ್ದು ಗೋಲ್ಡ್ ವಿನ್ನರ್ ಆಯಿಲು. ರೇಷನ್ ತೊಗೊಂಡು ಬಂದಿದ್ದು ಒಂದು ಬಾಕ್ಸಲ್ಲಿ ಹಾಗೆ ಇತ್ತು, ಆಯಿಲ್ ಹೊಡೆದಿರಲಿಲ್ಲ. ಸೊ ಇದು ಫಸ್ಟ್ ಇವತ್ತೇ ನಾನು ಹೊಡ್ಕೊಂಡು ತೊಗೊಂಡಿದ್ದು. ಇವಾಗ ಎಣ್ಣೆ ಎಲ್ಲ ಕಾಯಲಿಕ್ಕೆ ಇಟ್ಟಿದ್ದಾಯಿತು, ಎಣ್ಣೆ ಕಾದಿದ್ದು ಆಯಿತು. ನೋಡಿ ಇವಾಗ ಪೂರಿ ಹಾಕಿದ್ದೀನಿ, ಯಾವ ರೀತಿ ಉಬ್ಬಿ ಬರ್ತಾ ಇದೆ ಅಂತ. ಶೇಪ್ ಕೂಡ ತುಂಬಾ ಚೆನ್ನಾಗಿರುತ್ತೆ ಮತ್ತು ನೋಡಲಿಕ್ಕೂ ಕೂಡ ಚೆನ್ನಾಗಿರುತ್ತೆ. ನಾವು ಪೂರಿ ಹಿಟ್ಟು ಕಲಸುವಾಗ ಶುಗರ್ ಹಾಕಿ ಕಲಸಿದ್ರೆ ತುಂಬಾ ಚೆನ್ನಾಗಿರುತ್ತೆ, ಸಾಫ್ಟಾಗಿ ಬರುತ್ತೆ ಮತ್ತು ಉಬ್ಬಿ ಬರುತ್ತೆ ಅಂತ ಹೇಳ್ಬೋದು. ಸೊ ಈ ರೀತಿ ಒಂದ್ಸರಿ ಟ್ರೈ ಮಾಡಿ, ಟೈಮ್ ಕೂಡ ಸೇವ್ ಆಗುತ್ತೆ. ಸೊ ಹಾಗೆ ಇನ್ನೂ ಒಂದು 2-3 ನಾನು ಕರ್ದು ತೋರಿಸ್ತೀನಿ. ಒಂದು ಕೂಡ ಫ್ಲ್ಯಾಟಾಗಿ ಬರೋದಿಲ್ಲ, ಎಲ್ಲದೂ ಉಬ್ಬಿನೇ ಬರುತ್ತೆ ಪೂರಿ. ತುಂಬಾ ಚೆನ್ನಾಗಿರುತ್ತೆ. ಸೊ ಅಂದರೆ ಇದ್ರ ಜೊತೆ ಒಳ್ಳೆ ಕಾಂಬಿನೇಷನ್ ಆಗಿ ನಾನು ಇವತ್ತು ದಾಲ್ ಮಾಡಿದ್ದೀನಿ. ಆ್ಯಕ್ಚುಲಿ ನಾನಿವತ್ತು ಇದು ಚನ್ನ ಮಸಾಲ ಮಾಡೋಣ ಅಂತ ಪ್ಲ್ಯಾನ್ ಮಾಡ್ಕೊಂಡಿದ್ದೆ. ಸೊ ಚನ್ನ ಮಸಾಲ ಮಾಡಲಿಕ್ಕೆ ಕಡಲೆಕಾಳನ್ನ ನಾನು ರಾತ್ರಿನೇ ನೆನೆಸಿಡಬೇಕಾಗಿತ್ತು, ಬಟ್ ರಾತ್ರಿ ನೆನೆಸಿಡೋದು ಮರೆತು ಬಿಟ್ಟಿದ್ದೆ. ಸೊ ಹಂಗಾಗಿ ಏನು ಮಾಡೋದಪ್ಪ ಅಂತ ಅಂದ್ಕೊಂಡು, ಸರಿ ತಿಂಡಿ ಯಾಕೆ ಚೇಂಜ್ ಮಾಡೋಣ ಅಂದ್ಕೊಂಡಿದ್ದು, ಮಕ್ಕಳು ಬೇರೆ ನನಗೆ ಪುರಿ ಬೇಕು ಅಂತ ಹೇಳ್ತಾ ಇದ್ರಲ್ಲ, ಹಂಗಾಗಿ ತಿಂಡಿ ಚೇಂಜ್ ಮಾಡೋದು ಬೇಡ, ಅದು ಕಾಂಬಿನೇಷನ್ ಆಗಿರೋವಂಥದ್ದೇ ಚೇಂಜ್ ಮಾಡೋಣ ಅಂತ ಹೇಳಿ ದಾಲ್ ಮಾಡಿದೆ. ಸೊ ನೋಡಿ ಎಷ್ಟು ಚೆನ್ನಾಗಿ ಉಬ್ಬಿ ಬರ್ತಾ ಇದೆ ಅಲ್ವಾ. ಸೊ ಟೈಮ್ ತುಂಬ ಸೇವ್ ಆಗುತ್ತೆ, ಸಿಂಪಲ್ಲಾಗಿ ಬೇಗನೆ ಮಾಡ್ಕೊಂಬಿಡ್ಬೋದು ಈ ಥರ ಮಾಡಿದ್ರೆ. ಒಂದು ಚಪಾತಿ ಪಟ್ಟಂತ ಬೇಗ ಹೊಸ್ದು ಬಿಡ್ಬೋದು, ಬಟ್ ಚಿಕ್ಕ ಚಿಕ್ಕದು 4 ಹೊಸಿಬೇಕು ಅಂದರೆ ಭಾರಿ ಹಿಂಸೆ ಆಗುತ್ತೆ. ಸೊ ಒಳ್ಳೆ ಕಾಂಬಿನೇಷನ್ ನೋಡಿ ಇವಾಗ ಮಕ್ಕಳಿಗೆ ತಿಂಡಿ ತಿನ್ಲಿಕ್ಕೆ ಹಾಕ್ಕೊಡ್ತಾ ಇದ್ದೆ. ಸೊ ಹಾಗೆ ಬಾಕ್ಸ್ ಕೂಡ ಹಾಕಬೇಕು.
ಅಲ್ಲಿ ಬ್ಯಾಂಗ್ಳೂರಲ್ಲೆಲ್ಲ ರಜೆ ಕೊಡ್ತಾಯಿದ್ರು ನ್ಯೂ ಇಯರ್ಗೆ. ಇಷ್ಟು ವರ್ಷಕ್ಕೆ ಇದು ಫಸ್ಟ್ ಟೈಮ್ ನ್ಯೂ ಇಯರಲ್ಲಿ ನನ್ನ ಮಕ್ಕಳು ಸ್ಕೂಲ್ಗೆ ಹೋಗಿರೋ ಅಂಥದ್ದು, ಹೋಗ್ತಾ ಇರೋವಂಥದ್ದು. ಸೊ ಅಲ್ಲೆಲ್ಲ ರಜೆ ಇದ್ದಿದ್ದರಿಂದ ನಾವು ಹೊರಗಡೆ ಎಲ್ಲಾದರೂ ಪ್ಲ್ಯಾನ್ ಮಾಡ್ತಾಯಿದ್ವಿ ಹೋಗಲಿಕ್ಕೆ.
ತಿನ್ಸನನ್ನವ
ಬಟ್ ಈ ವರ್ಷ ಮಕ್ಕಳನ್ನು ಸ್ಕೂಲಿಗೆ ಕಳಿಸ್ಲೇಬೇಕು.
ಚೆನ್ನಾಗಿತ್ತ ಚಿನ್ನಿ ಪೂರಿ.
ಸೊ ಆ್ಯಕ್ಚುಲಿ ಸ್ಕೂಲ್ ಇದ್ದು ಇಲ್ದಂಗೆ ನಾವು ಕಳಿಸ್ದಂಗೆ ಇರಬಾರ್ದು. ಸ್ಕೂಲ್ ಇಲ್ಲ ಅಂದರೆ ಒಂಥರ ಬಿಡಪ್ಪ ಅನ್ಬೋದಾಗಿತ್ತು. ಸೊ ಹಾಗೆ ಟಿಫನ್ ಎಲ್ಲ ಮಾಡಿದ್ರು ಇಬ್ಬರೂ, ಹಾಗೆ ಸ್ಕೂಲ್ಗೂ ಕೂಡ ಹೊರಟರು. ಸೊ ಇದ್ರ ನಡುವೆ ತುಂಬ ಕೆಲಸಗಳು ಇತ್ತು, ಬಟ್ ಅದೆಲ್ಲ ವಿಡಿಯೋ ಮಾಡ್ಕೊಳ್ಳಿಲ್ಲ ನಾನು. ನಮ್ಮ ಡೈಲಿ ರುಟೀನ್ ನೆಕ್ಸ್ಟ್ ವಿಡಿಯೋದಲ್ಲಿ ನಾನು ಯಾವಾಗಾದರೂ ಶೇರ್ ಮಾಡ್ತೀನಿ. ಹಾಗೆ ಮಕ್ಕಳು ಕೂಡ ಸ್ಕೂಲಿಗೆ ಹೋದರು. ಅವ್ರು ಹೋಗಿ ಸ್ವಲ್ಪ ಹೊತ್ತಿಗೆ ಮನೆ ಕೂಡ ಎಲ್ಲ ಕ್ಲೀನ್ ಮಾಡಿದ್ದಾಯಿತು. ಸೊ ಈ ಸ್ಕೂಲಲ್ಲಿ ಬಂದು ಫೋರ್ತಿಂದ ಬ್ಲೇಸರ್ ಸ್ಟಾರ್ಟ್ ಆಗುತ್ತೆ. ಸೊ ನನ್ನ ಮಗ ಸಿಕ್ಸ್ತ್ ಆಗಿರೋದ್ರಿಂದ ಅವನಿಗೆ ಬ್ಲೇಸರ್ ಇದೆ, ಚಿಕ್ಕವನಿಗೆ ಇನ್ನೂ ಬ್ಲೇಸರ್ ಇಲ್ಲ. ಸೊ ನಮ್ಮ ಮನೆ ದೊಡ್ಡದು, ಸಿಕ್ಕಾಪಟ್ಟೆ ದೊಡ್ಡದು ಮನೆ. ಮತ್ತು ಆ ನೆಲ ಕೂಡ ಅದು ಚೆನ್ನಾಗಿಲ್ಲ, ರಫ್ ಕಡಪ. ಸೊ ಹಂಗಾಗಿ ಕ್ಲೀನ್ ಮಾಡೋದು ಭಾರಿ ಹಿಂಸೆ, ತುಂಬಾ ಸಾಕಾಗೋಗುತ್ತೆ ಆ ಥರ. ಸೊ ಅವರೆಕಾಳು ತೊಗೊಂಡು ಬಂದಿದ್ದರು, ಇಲ್ಲೇ ಸಿಕ್ಕಿದಂಥ ಅವರೆಕಾಳು. ಸೊ ಚೆನ್ನಾಗಿತ್ತು. ಸೊ ಬಿಡಿಸಿಟ್ಟಿದೆ. ಇವಾಗ ಅದು ನ್ಯೂ ಇಯರ್ ಗಿಫ್ಟ್ ನೋಡಿ, ರೋಸು. ಇಷ್ಟೇ ನನಗೆ ಈ ವರ್ಷದ ಗಿಫ್ಟ್ ಅಂತಲೇ ಹೇಳ್ಬೋದು. ಸೊ ಊರಲ್ಲಿ ಇರೋದ್ರಿಂದ ಇದು ಫಸ್ಟ್ ಟೈಮ್ ನಾವು ಔಟ್ಸೈಡ್ ಎಲ್ಲೂ ಹೋಗದೆ ಇರೋ ಥರ ಇರೋ ಅಂಥದ್ದು ಇದು ನ್ಯೂ ಇಯರಲ್ಲಿ. ಸೊ ಹಾಗೆ ಏನೂ ಮಾಡೋಂಗಿಲ್ಲ, ನಾವು ಎಲ್ಲ ಪ್ರತಿ ವರ್ಷವೂ ಒಂದೇ ಥರ ನಾವು ಇರ್ತೀವಿ ಅಂತ ಹೇಳಿದ್ರೆ ಇರೋದಕ್ಕಾಗೋದಿಲ್ಲ. ಸೊ ಎಲ್ಲದಕ್ಕೂ ನಾವು ರೆಡಿಯಾಗೇ ಇರಬೇಕು. ಸೊ ಎಲ್ಲದನ್ನು ಒಪ್ಕೊಳ್ಳೇಬೇಕು, ಏನು ಬರುತ್ತದು. ಸೊ ಹಾಗೆ ಸ್ನಾನ ಎಲ್ಲ ಮಾಡಿದ್ದಾಯಿತು, ಪೂಜೆನೂ ಕೂಡ ಮಾಡಿದ್ದಾಯಿತು. ಸೊ ಈ ವಿಡಿಯೋ ತುಂಬ ಲೆಂತಿ ಆಗುತ್ತೆ, ನನಗೆ ಅಪ್ಲೋಡ್ ಮಾಡಲಿಕ್ಕೆ ಕಷ್ಟ ಆಗ್ತಿದೆ ಇಲ್ಲಿ ನೆಟ್ವರ್ಕ್ ಇಶ್ಯೂ ಇರೋದ್ರಿಂದ. ಸೊ ಮತ್ತೆ ಸಂಜೆ ನೆಕ್ಸ್ಟ್ ವಿಡಿಯೋದಲ್ಲಿ ನಾನು ಶೇರ್ ಮಾಡ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್.